ಸೀರೆ ಕುಚ್ಚು ಹೊಸ ಹೊಸ ಡಿಸೈನ್ ಕಲಿಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ 6ನೇ ದಾರ ತೊಗೊಂಡೀನಿ, 10 ನಂಬರ್ ಕ್ರೋಶ ತೊಗೊಂಡೀನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನೋಡಿ, ಗಂಟು ಹಾಕಿದ್ದೀನಿ ಸೀರೆಗೆ. ಇವಾಗ ಲಾಕ್ ಮಾಡ್ತೀನಿ. ಸೀರೆ ರನ್ನಿಂಗ್ ಬ್ಲೂ ಕಲರ್ ಐತಿ, ಅದಕ್ಕೆ ದಾರ ಬ್ಲೂ ಕಲರ್ ತೊಗೊಂಡೀನಿ. ಪಲ್ಲು ಪಿಂಕ್ ಕಲರ್ ಐತಿ. ಇವಾಗ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದೀನಿ, ಇನ್ನೂ ಒಂದು ಲಾಕ್ ಮಾಡ್ತೀನಿ. ಸೀರೆಗೆ 2 ಲಾಕ್ ಮಾಡಬೇಕು. ಲಾಕ್ ಮಾಡಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಇಲ್ಲಿ 4 ಚೈನ್ ಹಾಕೋತೀನಿ. 4 ಚೈನ್ ಹಾಕಿದ್ದೀನಿ. ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಕರೆಕ್ಟಾಗಿ ನೋಡಿ ಲಾಕ್ ಮಾಡಬೇಕು. ಇವಾಗ 3 ಚೈನ್ ಹಾಕೋತೀನಿ. ಫಸ್ಟ್ 4 ಚೈನ್ ಹಾಕಿ ಆಮೇಲೆ 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಇವಾಗ 5 ಚೈನ್ ಹಾಕೋತೀನಿ. 5 ಚೈನ್ ಹಾಕಿದ್ದೀನಿ. ಸ್ವಲ್ಪ ಒಳಗೆ ಲಾಕ್ ಮಾಡ್ತೀನಿ. ಕರೆಕ್ಟಾಗಿ ಇಟ್ಟು ಒಳಗೆ ಲಾಕ್ ಮಾಡ್ತೀನಿ. ಸ್ಟಾರ್ಟಿಂಗ್ 4 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಆಮೇಲೆ 3 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ 5 ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ತಿರ್ಗಾ ಏನೋ 3 ಚೈನ್ ಹಾಕೋತೀನಿ. ಅದು ಕೂಡ ಅಷ್ಟೇ ಲಾಕ್ ಮಾಡ್ತೀನಿ. ಸಿಂಪಲ್ ಐತಿ ಡಿಸೈನು, ಬೇಗನೆ ಆಗುತ್ತೆ. ಬೇಸ್ಲೈನ್ ಇದೇ ರೀತಿ ಇರುತ್ತೆ. 4 ಚೈನು, 3 ಚೈನು, 5 ಚೈನು, 3 ಚೈನು, 4 ಚೈನು. ಇನ್ನು ತಿರ್ಗಾ 4 ಚೈನ್ ಹಾಕ್ತಾಯಿದ್ದೀನಿ. ಇವಾಗ ಇನ್ನು 3 ಚೈನ್ ಹಾಕೋತೀನಿ. ಅದು ಕೂಡ ಲಾಕ್ ಮಾಡಿದ್ದೀನಿ. ಇವಾಗ 5 ಚೈನ್ ಹಾಕೋತೀನಿ. ಸ್ವಲ್ಪ ಒಳಗೆ ನೋಡಿ ಲಾಕ್ ಮಾಡ್ತೀನಿ. ಸ್ಟಾರ್ಟಿಂಗ್ 4 ಚೈನ್ ಹಾಕಿದ್ದಲ್ಲ, ಆಮೇಲೆ 3 ಚೈನ 5 ಚೈನ್ಸ್ ಒಳಗೆ ಲಾಕ್ ಮಾಡಬೇಕು. ಆಮೇಲೆ 3 ಚೈನು, ಇನ್ನು 4 ಚೈನು, ಇನ್ನು 5 ಚೈನು, ಈ ರೀತಿ ಬೇಸ್ಲೈನ್ ಕಂಪ್ಲೀಟ್ ಮಾಡಬೇಕು. ನೀವು ಬೇಕಂದರೆ ಬಿಡ್ಸ್ ಹಾಕ್ಕೊಳ್ಳಿ. ನಾನು ಬಿಡ್ಸನ್ನು ಯೂಸ್ ಮಾಡ್ತಾಯಿಲ್ಲ, ಸಿಂಪಲಾಗಿ ಡಿಸೈನ್ ಹಾಕ್ತಾಯಿದ್ದೀನಿ.
5 ಚೈನ್ ಹಾಕಿ ಲಾಕ್ ಮಾಡಿ, ತಿರ್ಗಾ 3 ಚೈನ್ ಹಾಕಿ ಲಾಕ್ ಮಾಡಿ, 4 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ 3 ಚೈನ್ ಹಾಕ್ತಾಯಿದ್ದೀನಿ. 3 ಚೈನ್ ಹಾಕಿ ಲಾಕ್ ಮಾಡಿ ಇವಾಗ 5 ಚೈನ್ ಹಾಕೋತೀನಿ. 4 ಚೈನ್ ಎಲ್ಲಿ ಬರುತ್ತಲ್ಲ ಅಲ್ಲಿ ಕುಚ್ಚು ಬರುತ್ತೆ, ಕರೆಕ್ಟಾಗಿ ನೋಡ್ಕೊಳ್ಳಿ. 4 ಚೈನ್ ಜಾಗ ಕುಚ್ಚು ಕಟ್ಟಬೇಕು. ನೋಡಿ, ಸ್ವಲ್ಪ 5 ಚೈನ್ಸ್ ಒಳಗೆ ಲಾಕ್ ಮಾಡ್ತೀನಿ. ಇದೇ ರೀತಿ ಇರುತ್ತೆ ಬೇಸ್ ಲೈನು, ಕರೆಕ್ಟಾಗಿ ನೋಡ್ಕೊಳ್ಳಿ. ಫಸ್ಟ್ 4 ಚೈನ್ ಹಾಕಿದ್ದೀನಿ, ಆಮೇಲೆ 3 ಚೈನು, 5 ಚೈನ್ ಹಾಕಿದ್ದೀನಿ, ಆಮೇಲೆ 3 ಚೈನು, 4 ಚೈನು, 5 ಚೈನು, ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಸೆಕೆಂಡ್ ಲೇಯರ್ ಮಾಡೋಕೆ ನಾನು ಸೇಮ್ ಕಲರ್ ದಾರ ತೊಗೊಂಡೀನಿ. ಇವಾಗ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. 2 ಲಾಕ್ ಮಾಡ್ತೀನಿ. ಲಾಕ್ ಮಾಡಿದ್ದೀನಿ. ಇವಾಗ 4 ಚೈನ್ ಒಳಗೆ ಒಂದು ಲಾಕ್ ಮಾಡ್ತೀನಿ. ಇವಾಗ ಚೈನ್ ಹಾಕೋತೀನಿ. 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಇವಾಗ ಇಲ್ಲಿಂದ ಆರ್ ಸ್ಟಾರ್ಟ್ ಮಾಡ್ತೀನಿ. ಲಾಕ್ ಮಾಡಿದ್ದೀನಿ. ಇವಾಗ ಸೂಜಿ ಮೇಲೆ 2 ಸಲ ದಾರ ತಗೋತೀನಿ. 4 ಚೈನ್ ಲಾಕ್ ಮೇಲೆ ಲಾಕ್ ಮಾಡಿದೆಲ್ಲ, ಇಲ್ಲಿಂದ ಸೂಜಿ ಮೇಲೆ 2 ಸಲ ದಾರ ಸುತ್ತಕೊಂಡು 5 ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು 2 1 2 1. ನಾನು ಇಲ್ಲಿ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ತ್ರಿಬಲ್ ಕ್ರೋಶ ಮಾಡಿದ್ರೆ ಸ್ವಲ್ಪ ಆರ್ಚ್ ದೊಡ್ಡದು ಬರುತ್ತೆ, ಡಬಲ್ ಕ್ರೋಶ ಅಂದರೆ ಸ್ವಲ್ಪ ಚಿಕ್ಕದು ಬರುತ್ತೆ. ಅದಕ್ಕೆ ನಾನು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಡಬಲ್ ಕ್ರೋಶ ಮಾಡ್ಕೊಳ್ಳಿ. 2 ಸಲ ದಾರ ಸುತ್ಕೊಂಡಿನಿ. 2 ಸಲ ದಾರ ತೊಗೊಂಡು ದಾರ ಎಳ್ಕೊಂಬಂದು 2 1 2 1. ಸಿಂಪಲ್ ಐತಿ ಡಿಸೈನು, ಬೇಗ ಬೇಗ ಹಾಕ್ಬೋದು. ಇನ್ನು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇನ್ನು ಸೂಜಿ ಮೇಲೆ ದಾರ ಸುತ್ಕೋತೀನಿ. 2 ಸಲ ದಾರ ಸುತ್ತಕೊಂಡು ದಾರ ಎಳ್ಕೊಂಬಂದು 2 1 2 1, ಲಾಸ್ಟಲ್ಲಿ 2 1.
ಇನ್ನೂ ಒಂದು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇಲ್ಲಿ ಟೋಟಲು 6 ತ್ರಿಬಲ್ ಕ್ರೋಶ ಮಾಡ್ತೀನಿ. ಇಲ್ಲಿ ನೋಡಿ 6 ತ್ರಿಬಲ್ ಕ್ರೋಶ ಹಾಕಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಮಣಿ ಹಾಕೋತೀನಿ. ಚಿಕ್ಕ ಸೈಜ್ ಮಣಿ ಹಾಕೋತೀನಿ. ಮಣಿ ತೊಗೊಂಡಿನಿ, ದಾರ ಒಳಗೆ ಹಾಕ್ತೀನಿ. ದಾರ ಒಳಗೆ ಹಾಕಿ ಇನ್ನೊಂದು ತ್ರಿಬಲ್ ಕ್ರೋಶ ಮಾಡ್ತೀನಿ. ಮಣಿ ಹಾಕಿ ತ್ರಿಬಲ್ ಕ್ರೋಶ ಮಾಡಬೇಕು. ಮಣಿ ಹಾಕಿದ್ದೀನಿ, 2 ಸಲ ದಾರ ಸುತ್ಕೋತೀನಿ. ದಾರ ಸುತ್ಕೊಂಡು 5 ಚೈನ್ ಒಳಗೋಗಿ ದಾರ ಎಳ್ಕೊಂಬಂದು 2 1 2 1 ಮಾಡ್ತೀನಿ. ಮಣಿ ಹಾಕಿ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇನ್ನು ಹಾಗೆ ಮಾಡ್ತೀನಿ. ಮಣಿ ಹಾಕ್ತಾಯಿಲ್ಲ, ಅಂದರೆ ಒಂದೇ ಮಣಿ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಎಲ್ಲ ತ್ರಿಬಲ್ ಕ್ರೋಶ ಒಂದೊಂದು ಮಣಿ ಹಾಕ್ಕೊಳ್ಳಿ, ನಾವು ಒಂದೇ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಟೋಟಲಾಗಿ 12 ತ್ರಿಬಲ್ ಕ್ರೋಶ ಮಾಡ್ತೀನಿ. ನೀವು ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ನಾನು 12 ಮಾಡ್ತಾಯಿದ್ದೀನಿ. ಅಂದರೆ ಮಣಿ ಹಾಕಿ ಈ ಕಡೆ 6 ಈ ಕಡೆ 6 ಹಾಕ್ತಾಯಿದ್ದೀನಿ. ನೋಡಿ 12 ತ್ರಿಬಲ್ ಕ್ರೋಶ ಕಂಪ್ಲೀಟ್ ಆಗಿ ಐತಿ. ಇವಾಗ 3 ಚೈನ್ ಲಾಕ್ ಇತ್ತಲ್ಲ, ಅಲ್ಲೇ ಲಾಕ್ ಮಾಡ್ತಾಯಿದ್ದೀನಿ. 3 ಚೈನ್ ಲಾಕ್ ಮೇಲೆ ಲಾಕ್ ಮಾಡಬೇಕು. ಲಾಕ್ ಮಾಡಿದ್ದೀನಿ. ನೋಡಿ ಈ ರೀತಿ ಬರುತ್ತೆ ಆರ್ಚ್. ನೀವು ಬೇಕಂದರೆ ಎಲ್ಲ ತ್ರಿಬಲ್ ಕ್ರೋಶ ಮೇಲೆ ಒಂದೊಂದು ಮಣಿ ಹಾಕ್ಕೊಳ್ಳಿ. ಇವಾಗ ಇಲ್ಲಿ ಚೈನ್ ಹಾಕೋತೀನಿ, 4 ಚೈನ್ ಹಾಕ್ತೀನಿ. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ, 4 ಚೈನು ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಇವಾಗ ಇಲ್ಲಿಂದ ಆರ್ ಸ್ಟಾರ್ಟ್ ಮಾಡ್ತೀನಿ. ಸೂಜಿ ಮೇಲೆ ದಾರ ಸುತ್ತಕೊಂಡು ಇಲ್ಲಿಂದ ಆರ್ ಸ್ಟಾರ್ಟ್ ಮಾಡ್ತೀನಿ. ಸಿಂಪಲ್ ಐತಿ ಡಿಸೈನ್, ಬೇಗನೆ ಆಗ್ಬೋದು. ಇನ್ನೊಂದು ಸಲ ದಾರ ಸುತ್ಕೋತೀನಿ. ದಾರ ಸುತ್ಕೊಂಡು 2 1 2 1 ಲಾಸ್ಟಲ್ಲಿ 2 1 ಮಾಡ್ತೀನಿ. ಇಲ್ಲಿನೂ ಅಷ್ಟೇ, ಫಸ್ಟು 6 ತ್ರಿಬಲ್ ಕ್ರೋಶ ಮಾಡ್ತೀನಿ, ಆಮೇಲೆ ಒಂದು ಮಣಿ ಹಾಕೋತೀನಿ, ಆಮೇಲೆ ಏನೋ 6 ತ್ರಿಬಲ್ ಕ್ರೋಶ ಮಾಡ್ತೀನಿ. 6 ಹಾಕಿದ್ದೀನಿ, ಇವಾಗ ಮಣಿ ಹಾಕ್ತಾಯಿದ್ದೀನಿ. ಮಣಿ ಹಾಕಿ ಏನೋ ತ್ರಿಬಲ್ ಕ್ರೋಶ ಮಾಡ್ತೀನಿ. ಮಣಿ ಹಾಕಿ ಸೂಜಿ ಮೇಲೆ 2 ಸಲ ದಾರ ಸುತ್ಕೋಬೇಕು.
ದಾರ ಎಳ್ಕೊಂಡು ಎರಡಿಗೊಂದು, ಇನ್ನು ಎರಡಿಗೊಂದು, ಲಾಸ್ಟಲ್ಲಿ ಎರಡಿಗೊಂದು. ಇನ್ನು 5 ಸಲ ತ್ರಿಬಲ್ ಕ್ರೋಶ ಮಾಡ್ತೀನಿ. ಸ್ವಲ್ಪ ನಿಧಾನಾಗಿ ಮಾಡ್ಕೊಳ್ಳಿ ತ್ರಿಬಲ್ ಕ್ರೋಶ. ಒಂದು ಆರ್ಚಿಗೆ ಗೊತ್ತಾಗಲ್ಲ, ಅದಕ್ಕೆ ನಾನು 2 ಆರ್ಚ್ ತೋರಿಸ್ತಾ ಇದ್ದೀನಿ. ನೋಡಿ, ತ್ರಿಬಲ್ ಕ್ರೋಶ ಕಂಪ್ಲೀಟ್ ಆಗೈತಿ. ಇವಾಗ 3 ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಇದೇ ರೀತಿ ಫುಲ್ ಸೀರೆ ಹಾಕ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂದೈತಿ ಆರ್ಚ್. ಇಲ್ಲಿ ನೋಡಿ, ಫುಲ್ ಸೀರೆ ಕಂಪ್ಲೀಟ್ ಆಗೈತಿ. ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. 6 ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಇವಾಗ ಮಣಿ ಹಾಕ್ತಾಯಿದ್ದೀನಿ. ಮಣಿ ಹಾಕೋತೀನಿ. ಮಣಿ ಹಾಕಿ ಸೂಜಿ ಮೇಲೆ 2 ಸಲ ದಾರ ತಗೋತೀನಿ. ದಾರ ತಗೊಂಡು ಎಳ್ಕೊಂಬಂದು ಎರಡಿಗೊಂದು ಎರಡೊಂದು ಮಾಡ್ತೀನಿ. ಎಲ್ಲ ಆರ್ಚ್ ಒಂದೇ ಲೆವೆಲ್ ಇರಬೇಕು, ಹೆಚ್ಚು ಕಮ್ಮಿ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ. ಒಂದು ಫಸ್ಟ್ ಆರ್ಚಿಗೆ ಎಷ್ಟು ಕಂಬ ಹಾಕೋತೀವಿ ಎಲ್ಲ ಆರ್ಚಿಗೆ ಅಷ್ಟೇ ಹಾಕೋಬೇಕು. ಒಂದು ಆರ್ಚಿಗೆ ಕಮ್ಮಿ ಒಂದು ಆರ್ಚಿಗೆ ಜಾಸ್ತಿ ಆದರೆ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನಾನು ಫಸ್ಟ್ ಆರ್ಚ್ಗೆ 12 ತ್ರಿಬಲ್ ಕ್ರೋಶ ಮಾಡಿದ್ದೆಲ್ಲ, ಎಲ್ಲ ಆರ್ಚಿಗೆ 12 ಮಾಡಿದ್ದೀನಿ. ಇದು ಕೂಡ ಆರ್ಚ್ ಕಂಪ್ಲೀಟ್ ಮಾಡಿ ಲಾಸ್ಟಲ್ಲಿ ಲಾಕ್ ಮೇಲೆ ಲಾಕ್ ಮಾಡಿ 4 ಚೈನ್ ಹಾಕಿ ಲಾಕ್ ಮಾಡ್ತೀನಿ. ನೀವು ಬೇಕಂದರೆ ಎಲ್ಲ ತ್ರಿಬಲ್ ಕ್ರೋಶ ಒಂದೊಂದು ಮಣಿ ಹಾಕಿದ್ರೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಾ ಕಸ್ಟಮರ್ ಹೆಂಗೆ ಹೇಳ್ತಾರೆ ಅದೇ ಥರ ಹಾಕಬೇಕಲ್ಲ, ಅವ್ರು ಏನು ಹೇಳಿಲ್ಲ, ಅದಕ್ಕೆ ಸಿಂಪಲಾಗಿ ಹಾಕ್ತಾಯಿದ್ದೀನಿ. ಅವ್ರು ಸಿಂಪಲಾಗಿ ಬೇಕಂದ್ರೆ ಅದೇ ಸಿಂಪಲಾಗಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಇದು ಕೂಡ ಆರ್ಚ್ ಕಂಪ್ಲೀಟ್ ಆಗೈತಿ. ಲಾಸ್ಟಲ್ಲಿ 3 ಚೈನ್ ಹಾಕಿದ್ದೆಲ್ಲ ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಇವಾಗ 4 ಚೈನ್ ಹಾಕೋತೀನಿ. ಲಾಸ್ಟಲ್ಲಿ ಕುಚ್ಚು ಬರುತ್ತೆ. 4 ಚೈನ್ ಎಲ್ಲಿ ಬರುತ್ತಲ್ಲ ಅಲ್ಲಿ ಕುಚ್ಚು ಬರುತ್ತೆ. ಲಾಕ್ ಮೇಲೆ ಲಾಕ್ ಮಾಡ್ತೀನಿ.
ತುಂಬ ಸಿಂಪಲ್ ಆಗೈತೆ ಡಿಸೈನ್, ಬೇಗನೆ ಆಗ್ಬೋದು. ಇನ್ನೂ ಒಂದು ಲಾಕ್ ಮಾಡ್ತೀನಿ. ಫಸ್ಟಿಗೆ ಎರಡು ಲಾಕ್ ಮಾಡಿದ್ದೀನಲ್ಲ, ಲಾಸ್ಟಲ್ಲಿ ಅಷ್ಟೇ ಎರಡು ಲಾಕ್ ಮಾಡಬೇಕು. ಲಾಕ್ ಮಾಡಿದ್ದೀನಿ. ಇವಾಗ ಎರಡು ಚೈನ್ ಹಾಕಿ ದಾರ ಕಟ್ ಮಾಡ್ತೀನಿ. ಎರಡು ಚೈನ್ ಹಾಕಿ ದಾರ ಕಟ್ ಮಾಡಿ ದಾರ ಎಳ್ಕೋಬೇಕು, ಅಂದರೆ ಗಂಟಾಗುತ್ತೆ. ದಾರ ಎಳ್ಕೊಂಡು ಟೈಟ್ ಮಾಡಿಬಿಟ್ರೆ ಆಯಿತು. ದಾರ ಕಟ್ ಮಾಡಿದ್ದೀನಿ, ಹಿಂಗೆ ದಾರ ಎಳ್ಕೋಬೇಕು. ಎಳ್ಕೊಂಡು ಟೈಟ್ ಮಾಡಿಬಿಟ್ರೆ ಟೈಟ್ ಆಗುತ್ತೆ. ನೋಡಿ, ಫುಲ್ ಸೀರೆ ಕಂಪ್ಲೀಟ್ ಆಗೈತಿ. ಎಲ್ಲ ಆರ್ಸ್ ನೋಡಿ ಅಷ್ಟು ನೀಟಾಗಿ ಬಂದೈತಿ. ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಸಿಂಪಲಾಗಿ ಬೇಕಾದರೆ ಇದೇ ರೀತಿ ಹಾಕ್ಕೊಳ್ಳಿ, ಗ್ರ್ಯಾಂಡ್ ಬೇಕಾದರೆ ಮ್ಯಾಲಿನ ಮಣೆ ಹಾಕ್ಕೊಳ್ಳಿ. ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಡಿಸೈನ್ ನೋಡಿ. ಇಲ್ಲಿ ನೋಡಿ, ಕುಚ್ಚು ಕಟ್ಟಿದ್ದೀನಿ. 77 ದಾರ ಸುತ್ತಕೊಂಡು ಕುಚ್ಚು ಕಟ್ಟಿದ್ದೀನಿ. ಎಷ್ಟು ನೀಟಾಗಿ ಬಂದಿದೆ ಎಲ್ಲ ಆರ್ಟ್ ನೋಡಿ, ಒಂದೇ ಲೆವೆಲ್ ಐತಿ. ತುಂಬ ಚೆನ್ನಾಗೈತಿ ಡಿಸೈನ್ ಸಿಂಪಲಾಗಿ. ಇನ್ನು ಹೊಸ ಹೊಸ ಡಿಸೈನ್ ಕಲಿಬೇಕಂದ್ರೆ ಹೊಸಬ್ರು ಯಾರು ನೋಡ್ತಾಯಿದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಐತಿ design final look. Okay friends, video ಎಲ್ಲೇನು ಮಾಡ್ತೀನಿ. ಎಲ್ಲರಿಗೂ ಬಾಯ್.